ಸರ್, ಇಲ್ಲಿ ಕರ್ನಾಟಕದಲ್ಲಿ ಮೈತ್ರಿ ನಡೆಯಲ್ಲ. ಮೈತ್ರಿ ವಿರುದ್ಧ ಕಡೆ ನಾವೆಲ್ಲ ದಂಗೆ ಎದ್ದು ಹೋಗಿದ್ದು. ಜೆ ಡಿ ಎಸ್ ಕಾಂಗ್ರೆಸ್ ಮೈತ್ರಿ ಆಯಿತು ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ. ಏನಾಯಿತು? ಕಾಂಗ್ರೆಸ್ಗೂ ಹೀನಾಯ ಸೋಲಾಯಿತು, ಬಿ ಜೆ ಪಿ ಬಂತು. ಈಗಲೂ ಅಷ್ಟೇ, B J P J D S ಒಂದಾಗಿ ಏನಾಯಿತು ಮೊನ್ನೆ ದಿವಸ ಶಿಕ್ಷಕರ ಕ್ಷೇತ್ರದಲ್ಲಿ, ಅಲ್ಲ ಪದವೀಧರ ಕ್ಷೇತ್ರದಲ್ಲಿ, ಅಲ್ಲಿಯೂ ಕೂಡ ಅದು ಮೊನ್ನೆ ದಿವಸ ವಿಫಲ ಆಗಿದೆ. ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಮೈತ್ರಿ ಇದು ಒಂದು ದಿಕ್ಸೂಚಿಯನ್ನು ಸೋಲಿನ ಮೂಲಕ ತೋರಿಸಿದ್ದಾರೆ ಅವರು ಜನರು. ಅದು ಯಾರು? ಪ್ರಜ್ಞಾವಂತರು ಇರುವಂಥ ಮತದಾರರು, ಪ್ರಜ್ಞಾವಂತ ಮತದಾರರು ಇರ್ತಕ್ಕಂಥವ್ರು. ಹಾಗಾಗಿ ಇಲ್ಲೇನು ನಡೆಯಲ್ಲ, ಮೈತ್ರಿಯನ್ನು ನಡೆಯಲ್ಲ ಇಲ್ಲಿ.
ತಾವೇನಾದ್ರು ಆಕಾಂಕ್ಷಿ ಇದ್ದೀರಾ ಸರ್? ಲೋಕಸಭಾ ಚುನಾವಣೆಗೆ ತಾವೇನಾದ್ರು ಆಕಾಂಕ್ಷಿ ಇದ್ದೀರಾ ಸರ್?
ಲೋಕಸಭಾ ಚುನಾವಣೆಗೆ why not? ನಾನು ಕೂಡ ಎಂ ಪಿ ಆಗಿ ಕೆಲಸ ಮಾಡಿರೋನು, ಹಲವಾರು ಇಲಾಖೆಗಳ ಮಂತ್ರಿಯಾಗಿ ಇವತ್ತಿಗೂ ಕೂಡ ಗುರುತರವಾದಂಥ ಕಾರ್ಯಕ್ರಮಗಳನ್ನು ಜನ ಮೆಚ್ಕೊಳ್ಳೋ ರೀತಿಯಲ್ಲಿ ಇವತ್ತಿಗೂ ಕೂಡ ಅವು ಕಂಟಿನ್ಯೂ ಆಗ್ತವೆ ನಾವು ತಂದಿರತಕ್ಕಂಥ ಕಾರ್ಯಕ್ರಮಗಳು. ಹಾಗಾಗಿ ಎಂಬತ್ನಾಲ್ಕು ಲಕ್ಷ ಮಕ್ಕಳು ಇವತ್ತು ಊಟ ಮಾಡ್ತಾ ಇದ್ದಾರೆ. ಏನು ಸಣ್ಣ ವಿಚಾರ ಅಲ್ಲ ಇದು. ಇಡೀ ದೇಶದಲ್ಲೇ ಮಕ್ಕಳಿಗೆ ಮಧ್ಯಾಹ್ನದ ಊಟವನ್ನು ಅತ್ಯಂತ ಯಶಸ್ವಿಯಾಗಿ ಕೊಟ್ಟವ್ರು ನಾವು. ಇವತ್ತು ಎಂಬತ್ನಾಲ್ಕು ಲಕ್ಷ ಮಕ್ಕಳ ಜೊತೆಗೆ ಸುಮಾರು ನಲವತ್ತೆರಡು ಸಾವಿರ ಸರ್ಕಾರಿ ಶಾಲೆಗಳಿಗೆ ಏಕಕಾಲಕ್ಕೆ ಕಾಂಪೌಂಡ್ ಹಾಕಿ, ಶೌಚಾಲಯ ಕಟ್ಟಿ, ಕುಡಿಯೋ ನೀರು ಕೊಟ್ಟು ಮಧ್ಯಾಹ್ನದ ಊಟ ಕೊಟ್ಟಿದ್ದೀವಿ. ಭಾಳ ಚರಿತ್ರಾರ್ಹವಾದಂಥದ್ದು. ನಾವಾದ್ಮೇಲೆ ಈಗ ಆ ಶೌಚಾಲಯಗಳು ಬಿದ್ದೋಗಿರೋಕ್ಕೂ ಕಟ್ಟಡಕ್ಕಾಗ್ತಾಯಿಲ್ಲ. ಕುಡಿಯೋ ನೀರು ನಿಂತೋಗಿದೆ ಎಲ್ಲ ಶಾಲೆಗಳಲ್ಲೂ ಕೂಡ. ಬಂದವರೆಲ್ಲ ಏನು ಮಾಡ್ತೀರಿ ಶಾಲೆಗಳಿಗೆ ಅಂದರೆ ಬಣ್ಣ ಹೊಡೆಸ್ತೀವಿ ಅಂತಾರೆ. ಆಗ ಎಸ್, why not? ನಾನು ಕೆಲಸ ಮಾಡಿರೋನು ಈ ಈ ಜಿಲ್ಲೆಯಲ್ಲಿ. ಮತ್ತು ಈಗ ಟೊಬ್ಯಾಕೋಗೆ ಟೊಬ್ಯಾಕೋಗೆ ಎಸ್, ನಾನು ಇದ್ದ ಸಮಯದಲ್ಲಿ ಮನೆಯಲ್ಲೇ ಕೂತ್ಕೊಂಡು ಹರಾಜು ಮಾಡ್ಬೋದಾಯ್ತು, ನೀವು ಎಲ್ಲೂ ಅಳ್ಳಾಡಂಗಿಲ್ಲ. ಆ ರೀತಿಯಾದಂಥ ಕಟ್ಟುನಿಟ್ಟಾದಂಥ ಇದು ಮಾಡಿ ತೊಗೊಂಬಂದಿದ್ವಲ್ಲ, ಸಂಪೂರ್ಣವಾಗಿ ಕಂಪ್ಯೂಟರೈಸ್ ಮಾಡಲಾಗಿತ್ತು. ಎಲ್ಲಿಯೂ ಕೂಡ ದಳ್ಳಾಳಿಗೆ ಏನೂ ಅವಕಾಶ ಆಗಬಾರ್ದು, ಆ ಥರ ಮಾಡಿಟ್ಟಿದ್ರು. ಈಗೇನಾಗಿದೆ?
ಯಾವ ಪಕ್ಷದಿಂದ ಅನ್ನೋದೇ ಕ್ವಶನ್, ಯಾವ ಪಾರ್ಟಿಯಿಂದ ಅನ್ನೋದೇ ಪ್ರಶ್ನೆ ಈಗ.
ಯಾವ ಪಾರ್ಟಿ ಅಂದರೆ ನಮ್ಮ ಹಳೆ ಪಾರ್ಟಿ ಕಾಂಗ್ರೆಸ್. ಹ್ಞೂ <laughs> ಸರಿ ಸರ್.
ಸರ್, ಈಗ ಎಂ ಎಲ್ ಎಗಳಿಗೆ ಯಾವುದೇ ಅನುದಾನ ಕೊಡ್ತಾ ಇಲ್ಲ ಅಂತ ದೂರ್ತಾ ಇದ್ದಾರೆ.
ಈಗ ನೀವು ಎಂ ಎಲ್ ಸಿ ಇದ್ದೀರಿ, ನಿಮಗೂ ಏನಾದ್ರು ಅನುದಾನಗಳು ಕೊಡ್ತಾ ಇದ್ದಾರೆ?
ಕೊಟ್ಟಿದ್ದಾರೆ, ಎಮ್ ಎಲ್ ಎಗಳಿಗೂ ಕೊಟ್ಟಿದ್ದಾರೆ, ಎಮ್ ಎಲ್ ಸಿಗಳಿಗೂ ಕೊಟ್ಟಿದ್ದಾರೆ.
ಕಾಂಗ್ರೆಸ್ ಪಕ್ಷದವರೇ.
ಅನುದಾನ ಅಂದರೆ ನೋಡ್ರಿ, ಅದು ಎಂಥದ್ದು ಹೇಳ್ತೀವಲ್ಲ, M L A, M L C, M ಪಿಗಳಿಗೆ ನಮ್ಮ ಕ್ಷೇತ್ರಾನುದಾನ ಬರುತ್ತೆ. ಅದರಲ್ಲಿ ಎರಡೆರಡು ಕೋಟಿ, ಎಮ್ ಎಲ್ ಸಿಗೆ ಎರಡು ಕೋಟಿ, ಎಮ್ ಎಲ್ ಎಗೆ ಎರಡು ಕೋಟಿ, ಐದು ಕೋಟಿ ಎಂ ಪಿ ಕೊಡ್ತಾರೆ. ಅವರು ಬರ್ತಾ ಇದೆ ಎಲ್ಲರೂ, ಎಂ ಪಿಗೂ ಬರ್ತಾ ಇದೆ, ಎಮ್ ಎಲ್ ಸಿಗೂ ಬರ್ತಾ ಇದೆ, ಎಮ್ ಎಲ್ ಎಗೂ ಬರ್ತಾ ಇದೆ. ಈಗಾಗಲೇ ಮೂರು ಜನರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ವಾಜಪೇಯಿಯವರು ಬಹುಶಃ ನಮ್ಮ ದೇಶದ ಬಹಳ ಅತ್ಯುನ್ನತ ಪ್ರಧಾನಿಯಾಗಿ ಕೆಲಸ ಮಾಡಿದಂಥವ್ರು. ಯಾವುದೇ ಜಾತಿ ಧರ್ಮ ಭೇದ ಇಲ್ಲದೇನೆ ಮುಸ್ಲಿಮರನ್ನು ಕೂಡ ಒಳಗೊಂಡಂತೆ ಜಾತ್ಯತೀತವಾಗಿ ದೇಶವನ್ನು ಆಳಿದಂಥವರು ವಾಜಪೇಯಿಯವರು. ಅವರಿಗೆ ಭಾರತ ರತ್ನ ಕೊಟ್ಟಿರುವಂಥದ್ದು ಸಂತೋಷ ಮತ್ತು ಸ್ವಾಗತ. ಅದರ ಜೊತೆಗೆ ಪಿ ವಿ ನರಸಿಂಹರಾಯರು, ಬಹುಶಃ ಈ ಆರ್ಥಿಕ ದಿಗ್ಬಂಧನ ಇಡೀ ಜಗತ್ತಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅದು ಭಾರತಕ್ಕೆ ಸೋಕದ ಹಾಗೆ ನೋಡಿಕೊಂಡಂಥವರು. ರಿಸೆಸ್ ಮೈಂಡ್ಸ್, ಜಾಗತೀಕರಣ, ಔದ್ಯೋಗೀಕರಣ, ಕಂಪ್ಯೂಟರೀಕರಣ ಮತ್ತು ಆರ್ಥಿಕ ಬಲ ಇದಕ್ಕೆ ಅತ್ಯಂತ ದೊಡ್ಡದಾಗಿ ಕೆಲಸ ಮಾಡಿದಂಥವರು ನರಸಿಂಹರಾಯರು. ಬಹುಶಃ ಹತ್ತು ಭಾಷೆಗಳನ್ನು ಮಾತಾಡ್ತಾ ಇದ್ರು ಅವರು. ಅಂಥ ಒಬ್ಬ ಆರ್ಥಿಕ ತಜ್ಞ, ಭಾಷಾ ತಜ್ಞ ಮತ್ತು ದೇಶಪ್ರೇಮಿ ನರಸಿಂಹರಾಯರು ಪ್ರಧಾನಿಯಾಗಿ ಭಾರತವನ್ನು ಅತ್ಯಂತ ಉನ್ನತವಾಗಿ ನಡೆಸ್ಕೊಂಡು ಬಂದಂಥವ್ರು. ಅವರಿಗೆ ಭಾರತ ರತ್ನ ಕೊಟ್ಟಿರುವಂಥದ್ದನ್ನು ನಾವು ಸ್ವಾಗತ ಮಾಡೋಣ, ಸಂತೋಷ ಪಡೋಣ. ಅದ್ರ ಜೊತೆಗೆ ಚರಣ್ ಸಿಂಗ್, ರೈತ ನಾಯಕರು. ರೈತ ನಾಯಕರು ಒಬ್ಬರು ಪ್ರಧಾನಿಯಾಗಿದ್ದು ಪ್ರಥಮವಾಗಿ ನಮ್ಮ ಚರಣ್ ಸಿಂಗ್ರವರು, ನಂತರ ನಮ್ಮ ಎಚ್ ಡಿ ದೇವೇಗೌಡರು. ಸೊ ಚರಣ್ ಸಿಂಗ್ ಅವರು ಕೂಡ ರೈತರ ಹಲವಾರು ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ, ರೈತರಿಗೆ ಒಂದು ಗೌರವಾನ್ವಿತವಾದಂಥ ಸ್ಥಾನವನ್ನು ಕಲ್ಪನೆ ಮಾಡಿಕೊಳ್ಳಿಕ್ಕೆ ದುಡಿದಂಥ ಪ್ರಧಾನಮಂತ್ರಿಗಳು. ಅವರಿಗೂ ಕೂಡ ಭಾರತ ರತ್ನ ಮರಣೋತ್ತರ ಮೂರು ಜನಕ್ಕೂ ಕೊಟ್ಟಿರುವಂಥದ್ದು ನಾವೆಲ್ಲರೂ ಸಂತೋಷ ಪಡೋಣ. ಅದು ಅಲ್ಲದೆ ದೇಶದ ಲೋಕಸಭಾ ಚುನಾವಣೆಗೆ ಮುನ್ನ ಇವೆಲ್ಲ ಅನೌನ್ಸ್ ಆಗಿದ್ದಾವೆ.
ಈಗ ನಾನು ತಮ್ಮಲ್ಲಿ ಪ್ರಸ್ತಾಪ ಮಾಡ್ತಾ ಇರೋದು ದೇವರಾಜ್ ಅರಸ್ ಬಹುಶಃ ಭಾರತದಲ್ಲಿ ಅತ್ಯಂತ ಯಶಸ್ವಿ ರಾಜಕಾರಣಿ. ಅವರು ಬಹಳ ಮುಖ್ಯವಾಗಿ ಅವರು ತಂದಂಥ ಕಾರ್ಯಕ್ರಮಗಳು ಭೂ ಸುಧಾರಣೆ. ಜಗತ್ತಿನ ಯಾವ ದೇಶಗಳಲ್ಲೂ ಕೂಡ ಇನ್ಕ್ಲೂಡಿಂಗ್ ಕಮ್ಯುನಿಸ್ಟ್ ಐಡಿಯಾಲಜಿ ಕಂಟ್ರೀಸ್ ಭೂ ಸುಧಾರಣೆಯನ್ನು ಜಾರಿಗೆ ತರಲಿಕ್ಕೆ ಆಗಲಿಲ್ಲ. ದೊಡ್ಡ ದೊಡ್ಡ ರಕ್ತಪಾತ ಆಯಿತು, ರಕ್ತಪಾತ ಆಯಿತು ಅಲ್ಲಿ. ಯಾವುದೇ ರಕ್ತಪಾತ, ಅಶಾಂತಿ ಚಳುವಳಿಗಳಿಲ್ಲದೇನೆ ಉಳ್ಳವರಿಂದ ಇಲ್ಲದವರಿಗೆ ಭೂಮಿಯನ್ನು ಕೊಡಿಸಿದಂಥವರು Devaraj Urs through land reforms. ಅದು ಯಾರು? ಜನಪ್ರತಿನಿಧಿಗಳ ಮೂಲಕ ಕಾನೂನಿನ ಹಿಡಿತವನ್ನು ಸಡಿಲಗೊಳಿಸಿ, ಕೋರ್ಟ್ಗಳನ್ನು ಹೊರಗಿಟ್ಟು ಜನಪ್ರತಿನಿಧಿಗಳ ಮೂಲಕ ಜನರಿಗೆ ಭೂಮಿಯನ್ನು ವಿತರಣೆ ಮಾಡಿದಂಥದ್ದು ಜಗತ್ತಿನ ಯಾವ ದೇಶದಲ್ಲೂ ಕೂಡ ಆಗಲಿಲ್ಲ ಇದು, including the communist ideology countries. ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿಯಲ್ಲಿ ಚಿಲಿ ದೇಶದ ಕೃಷಿ ಕಾರ್ಮಿಕ ಕರ್ನಾಟಕಕ್ಕೆ ಬಂದಿದ್ರು. ಕರ್ನಾಟಕದ ಲ್ಯಾಂಡ್ ರಿಫಾರ್ಮ್ಸ್ನ ಬಗ್ಗೆ ಅಪಾರವಾದ ಸ್ಟಡಿ ಮಾಡಲಿಕ್ಕೆ ಅವರು ಬಂದಿರೋ ಒಂದು ಟೀಮ್ ಅವರು. ನಾನು ಕೂಡ ಅವಾಗ ಸದಸ್ಯ ಇದ್ದೆ, ಎಮ್ ಎಲ್ ಎ ಇದ್ದೆ. Seventy eight I was the first M L A, first term ನಂದದು. ಆವಾಗ ವಿಧಾನಸಭೆಯಲ್ಲಿ ವಿಶೇಷವಾದಂಥ ಗ್ಯಾಲರಿಯಲ್ಲಿ ಚಿಲಿ ದೇಶದ ಟೀಮ್ ಕೂತ್ಕೊಂಡಿದ್ರು. ಅವತ್ತು ದೇವರಾಜ ಅರಸರು ವಿಶೇಷವಾಗಿ ಈ ಭೂ ಸುಧಾರಣೆ ಬಗ್ಗೆ ಭಾಷಣ ಮಾಡಿದ್ರು. ಭಾಷಣ ಮಾಡ್ತಾ ಅವ್ರು ಹೇಳಿದ್ರು, ಚಿಲಿ ದೇಶದಲ್ಲಿ ಅಲಂಡೆ ಅಂತಕ್ಕಂಥ ಒಬ್ಬ ಕೃಷಿ ಕಾರ್ಮಿಕ ನಾಯಕ ಅವತ್ತು ಬಂದು ಕೂತಿದ್ರು ಅಲ್ಲಿ ಚಿಲಿ ಟೀಮ್ ಜೊತೆಗೆ. ದೇವರಾಜ ಅರಸರ ಭಾಷಣದಿಂದ ಪ್ರೇರೇಪಿತರಾದವರು ಚಿಲಿ ದೇಶದಲ್ಲಿ ರಾಜಕೀಯ ಹೋರಾಟ ನಡೆದು ಪ್ರಧಾನಿಯಾಗ್ತರು ಅಲಂಡೆ. ಪ್ರಧಾನಿಯಾದ ಕೆಲವೇ ತಿಂಗಳಲ್ಲಿ ಭೂ ಸುಧಾರಣೆಯನ್ನು ಜಾರಿಗೆ ತರಲಿಕ್ಕೆ ಹೋಗ್ತಾರೆ ಅವರು. ಆದರೆ ದೇಶದ ಉಳ್ಳವರು, ಭೂಮಾಲೀಕರು ಇದನ್ನು ಸಹಿಸುವುದಿಲ್ಲ. ಚಿಲಿಯನ್ನ ಚಿಲಿಯ ಅವರು ಅಲಂಡೆ ಪ್ರಧಾನಿ, ಅವ್ರನ್ನ ಬೀದಿಯಲ್ಲೇ ಶಿರಚ್ಛೇದನ ಆಗೋಗುತ್ತೆ ಅವ್ರದ್ದು, ದೊಡ್ಡ ರಕ್ತಪಾತ ಆಗುತ್ತೆ.